ಅಕ್ಕ ಅಕ್ಕ, ಇಲ್ಲಿ ನೋಡು, ಈ ಮಣಿನ ನಮ್ ಫ್ರೆಂಡ್ ಸಮಂತ ಕೊಟ್ಟ. ಇದನ್ನ ಇಟ್ಕೊಂಡು ಬೇಡ್ಕೊಂಡ್ರೆ ನಮ್ ಕಣ್ಮುಂದೆ ಯಾವ ದೇವ್ರು ಬೇಕು ಆ ದೇವ್ರು ಬರುತ್ತಂತೆ.
ಹೌದೇನೋ? ನಿಜನಾ? ಕೊಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾನು ತುಂಬಾ ಕಡೆ ಕೇಳಿದ್ದೀನಿ, ಧ್ಯಾನ ಮಾಡಿ ಶಿವ, ಪಾರ್ವತಿ, ಶ್ರೀಹರಿನ ಕರ್ಸಿದ್ದಾರೆ. ನಾವು ಯಾವ್ದಾದ್ರೂ ಡಿಫ್ರೆಂಟ್ ಆಗಿರೋ ದೇವ್ರನ್ನ ಕರ್ಸ್ಬೇಕಲ್ಲ. ನನ್ಗೆ ಶ್ರೀಕೃಷ್ಣ ಅಂದ್ರೆ ತುಂಬಾ ಇಷ್ಟ. ನಾವು ಶ್ರೀಕೃಷ್ಣನ ಕರ್ಸೋಣ.
ಅಕ್ಕ, ನೀನ್ ಯಾವಾಗ್ಲೂ ಕೃಷ್ಣ ಕೃಷ್ಣ ಅಂತಿದ್ಯ. ನಂಗ್ ಲಾಡೆ ಇಷ್ಟ, ಲಾಡೆನೆ ಕಲ್ಸೋಣ.
ಅದೆಲ್ಲ ಆಗಲ್ಲ. ಕೃಷ್ಣ.
ಲಾಡೆ.
ಕೃಷ್ಣ.
ಲಾಡೆ.
ಕೃಷ್ಣ.
ಲಾಡೆ.
ಓ ಸರಿ, ಇಬ್ರಿಗೂ ಜಗಳ ಯಾಕೆ? ರಾಧೆ ಕೃಷ್ಣ ಇಬ್ರು ಕರ್ಸೋಣ.
ಓ, ಅದ್ ಸರಿ, ಇವಾಗ ಬೇಡ್ಕೋ.
ಹಾ, ನೀನು ಬೇಡ್ಕೋ. ಕೃಷ್ಣ ಕೃಷ್ಣ.
ಲಾಡೆ. ಲಾಡೆ.
ಕೃಷ್ಣ.
ಲಾಡೆ.
ಕೃಷ್ಣ.
ನಿಮ್ಮಿಬ್ರು ಆಸೆ ಅಂತೆ ರಾಧೆ ಕೃಷ್ಣ ಬಂದಿದ್ದೀವಿ, ಕಣ್ತೆರೆದು ನೋಡಿ.
ಕೃಷ್ಣ, ಕೃಷ್ಣ ಪರಮಾತ್ಮ, ಇದು ಕನ್ಸೋ ನನ್ಸೋ ಒಂದು ಗೊತ್ತಾಗ್ತಿಲ್ಲ. ರಾಧಮ್ಮ.
ಖಂಡಿತ ಇದು ಕನಸಲ್ಲ, ನಿಮ್ಮ ಭಕ್ತಿಯ ಕೋರಿಕೆಗೆ ಓಡಿ ಬಂದಿದ್ದೀವಿ. ಅಕ್ಕ, ನಂಗೆ ತುಂಬಾ ಖುಷಿ ಆಗ್ತಿದೆ. ನಿಮ್ಗೆ ಇನ್ನ ಏನೇನ್ ಬೇಕೋ ಬೇಡ್ಕೋ. ಹೌದು, ನಿಮ್ಮ ಆಸೆಗಳನ್ನೆಲ್ಲ ಬೇಗ ಬೇಗ ಹೇಳ್ಕೊಳ್ಳಿ, ನಾವು ನಿಮ್ನ ತೃಪ್ತಿ ಮಾಡ್ಬಿಟ್ಟು ಹೋಗ್ತೀವಿ.
ಕೃಷ್ಣ ಪರಮಾತ್ಮ, ನನ್ಗೆ ರಾಧಮ್ಮನ್ನ ಹೀಗೆ ಇಟ್ಕೊಂಡು ಒಂದೆರಡು ಸುತ್ತ ಹಾಕ್ಬೇಕು, ಹಾಗೆ ನಿನ್ನ ಕರ್ದಾಗೆಲ್ಲ ಬರ್ಬೇಕು.
ನನ್ಗೆ ಬೈಕು, ಕಾರು, ಆಪಲ್ ಮೊಬೈಲು ಎಲ್ಲ ಬೇಕು. ಆಮೇಲೆ ಕ್ಯಾಶು, ಚಿನ್ನ ಬೆಳ್ಳಿ, ಒಂದ್ ಬೈಕ್ ಇದ್ರೆ ಸಾಕು ಲಾಡಮ್ಮ. ಆಗ್ಲಿ, ನಿಮ್ಮ ಆಸೆನೆಲ್ಲ ಪೂರೈಸ್ತೀವಿ. ಮೊದ್ಲು ನಿಮ್ಮ ಅಕ್ಕನ ಆಸೆನ ಪೂರೈಸ್ತೀವಿ. ಇವಾಗ ನಿಮ್ಮಿಬ್ರಿಗೂ ಸಮಾಧಾನ ಆಯ್ತಾ? ನಾವಿನ್ನು ಹೊರಡಬಹುದೇ? ಅಯ್ಯೋ ಕೃಷ್ಣ, ನನ್ ಬಳಿ ಇನ್ನೂ ಬ್ಯಾಲೆನ್ಸ್ ಇದೆ. ಬೈಕು, ಕಾರು ಏನು ಬಂದಿಲ್ಲ. ಹೌದು ಕೃಷ್ಣ, ನೀನ್ ಬರೀ ಅವಳ ಆಸೆ ಮಾತ್ರ ಪೂರೈಸಿದ್ಯಾ. ಅವಳ ಆಸೆ ಪೂರೈಸ್ತಾ ಹೇಗ್ ಹೋಗೋದು? ಅವ್ನ್ ಬರೀ ದುರಾಸೆ ಒಳಗಡೆ ಕೆತ್ತಿದ್ದಾನೆ ದಾದಾ. ಅದನ್ನ ಪೂರೈಸಿದ್ರೆ ನಾವೇ ತಪ್ಪು ಮಾಡ್ದಂಗಾಗುತ್ತೆ. ನೀನ್ ಮಾಡ್ತಿರೋದು ಮೋಸ ಕೃಷ್ಣ. ಅವ್ರಿಗೆಲ್ಲ ಕೊಟ್ಟು ಅವನ್ಗೆ ಏನು ಕೊಡ್ದೆ ಪಕ್ಷಪಾತ ಮಾಡ್ತಿದ್ಯಾ? ಪಕ್ಷಪಾತ ಅಲ್ಲ ರಾಧಾ, ಅವನ್ಗೆ ದುರಸ ಅಂತ ಎಷ್ಟೊತ್ತು ಹೇಳೋದು? ಅವಳು ನಿನ್ನ ಕರೆದಾಗೆಲ್ಲ ಬರ್ಬೇಕು ಅಂದ್ಲು. ಅದು ರಸ ಅಲ್ವಾ? ಅವ್ನು ಕೇಳಿದೆಲ್ಲ ಕೊಡೋವರೆಗೂ ನಾನು ಎಲ್ಲಿಗೂ ಬರಲ್ಲ. ರಾಧಾ, ನೀನ್ ನಟ್ಮಾರಿ ತರ ವರ್ತಿಸ್ತಿದ್ಯಾ? ಕೃಷ್ಣ ನನ್ನ ಸಖಿ ಪ್ರಿಯ ಅಂತಿದ್ದೆ, ಈಗ ಹಠಮಾರಿ ಅಂತಿದ್ಯಾ? ನೀನ್ ದೊಡ್ಡ ಹಠಮಾರಿ. ನೋಡು ರಾಧಾ, ಭೂಲೋಕಕ್ಕೆ ಬಂದು ನಾವು ಅವ್ರ ತರನೇ ನಡ್ಕೋತಾ ಇದೀವಿ. ಹೌದು ಕೃಷ್ಣ, ಇಡೀ ಜಗತ್ತಿಗೆ ಗೊತ್ತು ಪ್ರೀತಿ ಪ್ರೇಮಕ್ಕೆ ಇನ್ನೊಂದು ಹೆಸರು ರಾಧೆ ಕೃಷ್ಣ ಅಂತ. ನಾವು ನಮ್ ಪ್ರೀತಿನ ಬಿಟ್ಕೊಳ್ಬಾರ್ದು. ಬಾ ಕೃಷ್ಣ, ಹೋಗೋಣ. ಹೋಗೋದಕ್ಕೂ ಮೊದ್ಲು ಅವ್ರ ಹತ್ರ ಮಣಿ ತಗೋಬೇಕು, ಇಲ್ಲಾಂದ್ರೆ ಕಷ್ಟ. ಏನ್ ರಾಧಮ್ಮ, ಇಷ್ಟೊತ್ತು ಏನ್ ಹೇಳಿದೆ ಅಂತಾನೆ ಕೇಳಿಸ್ಲಿಲ್ಲ. ಹಂಗಾದ್ರೆ ನಮ್ ಬೇಡಿಕೆ ಕಟ್ಟೆ ಏನು? ನಿಮ್ಗೆ ಏನೇನ್ ಕೊಡ್ಬೇಕು, ಹೇಗ್ ನೋಡ್ಕೋಬೇಕು ಅಂತ ನಮಗ್ ಗೊತ್ತು. ಮೊದ್ಲು ನಿಮ್ ಕೆಲ್ಸನ ಶ್ರದ್ಧೆ ಭಕ್ತಿಯಾಗಿ ಮಾಡಿ. ದಾನ ಧರ್ಮ ಕರ್ಮವನ್ನು ನಿರ್ಧರಿಸುತ್ತೆ. ಆ ಮಣಿನ ಒಪ್ಪಿಸಿ.
ತಪ್ಪಾಯ್ತು ಕೃಷ್ಣ, ನಾವ್ ಯಾವತ್ತೂ ಇಂಥ ತಪ್ಪನ ಮಾಡಲ್ಲ. ನೀವು ಹೇಳ್ದಾಗೆ ಈ ಮಣಿನ ನಿಮ್ಗೆ ಒಪ್ಪಿಸ್ತೀವಿ. ಕೃಷ್ಣ ಅರ್ಪಣ ಮಸ್ತು.